Davanagere Lok Sabha ಕ್ಷೇತ್ರದ bjp ಅಭ್ಯರ್ಥಿ ಗಾಯತ್ರಿ ಸಿದ್ದೇಶ್ವರ್ ಪರ ಮಾಜಿ ಸಿಎಂ bs yediyurappa ಭರ್ಜರಿ ಮತಬೇಟೆ ಮಾಡಿದ್ರು. ಎಸ್ಸಿ ಮೀಸಲು ವಿಧಾನಸಭಾ ಕ್ಷೇತ್ರದಲ್ಲಿ congress ವಿರುದ್ಧ bs yediyurappa ವಾಗ್ದಾಳಿ ನಡೆಸಿದ್ದು, ಅದರ ಹೈಲೈಟ್ಸ್ ಇಲ್ಲಿದೆ ನೋಡಿ. ಮಾಯಕೊಂಡ ವಿಧಾನಸಭಾ ಕ್ಷೇತ್ರದಲ್ಲಿ bsy ಮತಬೇಟೆ. bjp ಅಭ್ಯರ್ಥಿ ಗಾಯತ್ರಿ ಸಿದ್ದೇಶ್ವರ್ ಪರ ಮತ ಯಾಚಿಸಿದ ರಾಜಾ ಹುಲಿ. congress ಎಸ್ಸಿ ಎಸ್ಟಿ ಸಮುದಾಯದ ವಿರೋಧಿ ಎಂದ bsy. davanagere Lok Sabha ಕ್ಷೇತ್ರದ bjp ಅಭ್ಯರ್ಥಿ ಗಾಯತ್ರಿ ಸಿದ್ದೇಶ್ವರ್ ಪರ ಮಾಜಿ ಸಿಎಂ bs yediyurappa ಭರ್ಜರಿ ಮತಬೇಟೆ ಮಾಡಿದ್ರು. ಮಾಯಕೊಂಡ ವಿಧಾನಸಭಾ ಕ್ಷೇತ್ರದ ತ್ಯಾವಣಿಗೆಯಲ್ಲಿ ಪ್ರಚಾರ ಸಭೆ ನಡೆಸಿದ bs yediyurappa congress ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು. congress ಸರ್ಕಾರ ಎಸ್ಸಿ ಎಸ್ಟಿ ವಿರೋಧಿ ಸರ್ಕಾರ. ಎಸ್ಸಿ ಎಸ್ಟಿ ಸಮುದಾಯಕ್ಕೆ ಮೀಸಲಿಟ್ಟಿದ್ದ ಹನ್ನೊಂದು ಸಾವಿರ ಕೋಟಿ ರೂಪಾಯಿ ಅನುದಾನವನ್ನ ಬೇರೆ ಬೇರೆ ಕೆಲಸಗಳಿಗೆ ಬಳಸಿ ಎಸ್ಸಿ ಎಸ್ಟಿ ಸಮುದಾಯಕ್ಕೆ ಮೋಸ ಮಾಡಿದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಕೊಡಲಿಲ್ಲ, ಅವರು ಸಾವನ್ನಪ್ಪಿದಾಗ ಅಂತ್ಯಕ್ರಿಯೆಗೆ ಜಾಗ ಕೊಡಲಿಲ್ಲ. ಅಂಥ congress ಲೋಕಸಭಾ ಚುನಾವಣೆ ಬಳಿಕ ಹೆಸರೇ ಇಲ್ಲದಂತೆ ಹೋಗುತ್ತದೆ ಎಂದು ವಾಗ್ದಾಳಿ ನಡೆಸಿದರು.
ನಾನಿವತ್ತು ಸವಾಲಾಗ್ತೇನೆ congress ಮುಖಂಡರಿಗೆ, ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ನೀವು ಗೆಲ್ಲುವಂಥ ಒಂದು ಎರಡು ಮೂರು ಕ್ಷೇತ್ರದ ಹೆಸರು ಹೇಳಿ ನೋಡೋಣ. ಅದರರ್ಥ ಭಾರತೀಯ ಜನತಾ ಪಾರ್ಟಿ ನಮ್ಮ ಗಾಯತ್ರಿ ಸಿದ್ದೇಶ್ವರ್ ಸೇರಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರ ನಾವು ಗೆಲ್ಲೋರಿದ್ದೇವೆ. ಇಲ್ಲಿ ಸೇರಿರುವಂಥ ಜನಸಮೂಹನ ನೋಡಿದಾಗ ನೀವೆಲ್ಲ ಮನಸ್ಸು ಮಾಡಿದ್ರೆ ಬರುವಂಥ ಇನ್ನು ಕೆಲವೇ ದಿವಸಗಳು ಗ್ರಾಮ ಗ್ರಾಮಗಳಿಗೆ ಹೋಗಿ ನಮ್ಮ ಗಾಯತ್ರಿ ಸಿದ್ದೇಶ್ವರವರ ಪರವಾಗಿ ನೀವು ಕೆಲಸ ಮಾಡಿದ್ರೆ ಸಿದ್ದೇಶಣ್ಣ ಏನು ಸಂಸತ್ ಸದಸ್ಯರಾಗಿ ಈ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಕೆಲಸ ಮಾಡಿದರೋ ಅದರ ಸಂಪೂರ್ಣ ಅನುಕೂಲ ನಮಗಾಗೋದಿದೆ.
ತ್ಯಾವಣಿಗೆಯಲ್ಲಿ ನೆರೆದಿದ್ದ ಜನಸ್ತೋಮ ನೋಡಿದ bs yediyurappa, ನಮ್ಮ bjp ಅಭ್ಯರ್ಥಿ ಗಾಯತ್ರಿ ಸಿದ್ದೇಶ್ವರ್ ಈಗಾಗಲೇ ಎರಡು ಲಕ್ಷ ಮತಗಳ ಅಂತರದಿಂದ ಗೆಲುವು ಸಾಧಿಸಿದ್ದಾರೆ ಎನಿಸುತ್ತಿದೆ. ಈ ಬಾರಿ ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಇಪ್ಪತ್ತ ಎಂಟರಲ್ಲೂ ನಾವು ಗೆಲ್ಲುತ್ತೇವೆ. ದಾವಣಗೆರೆಯಿಂದ ಗಾಯತ್ರಿ ಸಿದ್ದೇಶ್ವರ್ ಅವರು ಗೆದ್ದು ಬರುವುದು ನಿಶ್ಚಿತ ಎಂದು ಭವಿಷ್ಯ ನುಡಿದರು. bjp ಕಾರ್ಯಕರ್ತರು, ಮೋದಿ ಅಭಿಮಾನಿಗಳು ಇಂದಿನಿಂದ ಮತದಾನದವರೆಗೂ ವಿರಮಿಸದೆ ಮನೆ ಮನೆಗೂ ತೆರಳಿ ಕೇಂದ್ರ ಸರ್ಕಾರದ ಸಾಧನೆಗಳನ್ನು ವಿವರಿಸಬೇಕು ಎಂದು ಕರೆ ನೀಡಿದರು.
ಚುನಾವಣೆ ಮುಗಿಯೋವರೆಗೆ ನೀವೆಲ್ಲ ಯಡಿಯೂರಪ್ಪನವರೇ, ನಾವು ಸಮಯ ಕೊಡ್ತೇವೆ, ನಮ್ಮ ಅಭ್ಯರ್ಥಿನ ಗೆಲ್ಸಕ್ಕೋಸ್ಕರ ಶಕ್ತಿ ಮೀರಿ ಪ್ರಯತ್ನ ಮಾಡ್ತೇವೆ. ಈ ಭರವಸೆಯನ್ನು ಕೊಡೋರೆಲ್ಲ ಕೈ ಎತ್ತಿ ನೋಡೋಣ ಒಂದ್ಸಾರಿ. ಈ ಕೆಲಸವನ್ನ ನೀವು ಮಾಡಿದ್ರೆ ನಮ್ಮ ಶ್ರೀಮತಿ ಗಾಯತ್ರಿ ಸಿದ್ದೇಶ್ವರ್ ಅವರು ಒಂದೊಂದೂವರೆ ಎರಡು ಲಕ್ಷನ ಅಂತರದಲ್ಲಿ ಗೆಲ್ಲೋದು ನೂರಕ್ಕೆ ನೂರು ಸತ್ಯ.
ಒಟ್ಟಾರೆ ಎಸ್ಸಿ ಮೀಸಲು ವಿಧಾನಸಭಾ ಕ್ಷೇತ್ರದಲ್ಲಿ congress ವಿರುದ್ಧ ವಾಗ್ದಾಳಿ ಮಾಡಿದ bs Yediyurappa, ಎಸ್ಸಿ ಎಸ್ಟಿ ಸಮುದಾಯದವರು ಏಕೆ congress ಗೆ ಮತ ಹಾಕಬಾರದು ಎಂಬುದನ್ನು ವಿವರಿಸಿ ಎಸ್ಸಿ ಎಸ್ಟಿ ಸಮುದಾಯದ ಮತ ಸೆಳೆಯುವ ಪ್ರಯತ್ನ ಮಾಡಿದ್ರು. One Kannada news, Davanagere.